ಆತ್ಮೀಯ ಸ್ನೇಹಿತರೆ, TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024 ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದು ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಇದು 5ನೇ ತರಗತಿಯ EVS ಅಥವಾ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಮಾಧ್ಯಮದ ಒಂದು ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಆಗಿದೆ. ಸೊ ಈ ಹಿಂದ್ಗಡೆ 2023ರಲ್ಲಿ 2ರಿಂದ 3 ಪ್ರಶ್ನೆ ಪತ್ರಿಕೆಗಳನ್ನು ನಾನು ವಿವರಣೆ ಮಾಡಿ ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಸೊ ಅವುಗಳನ್ನು ನೋಡಿಲ್ಲ ಅಂದರೆ ಒಂದು ಪ್ಲೇ ಲಿಸ್ಟ್ ಲಿಂಕನ್ನು ಕೊಟ್ಟಿರ್ತೀನಿ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ಹೋಗಿ ನೀವು ಆ ವಿಡಿಯೋಗಳನ್ನು ಕೂಡ ವಾಚ್ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ಯಾವ ರೂಪದಲ್ಲಿದೆ ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಈಗ ಪರೀಕ್ಷೆ ಬರೀಲಿಕ್ಕೆ ಸಾಕಷ್ಟು ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಈ ಒಂದು ಬೋರ್ಡ್ ಎಕ್ಸಾಮ್ ಅಥವಾ ಮೌಲ್ಯಾಂಕನ ಪರೀಕ್ಷೆ ಬಗ್ಗೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ಪ್ರಶ್ನೆಯನ್ನು ಕೇಳ್ತಾ ಇದ್ರಿ. ಸೊ ಹಾಗಾಗಿ ಮಾಡೆಲ್ ಕ್ವಶನ್ ಪೇಪರನ್ನು ಮ್ಯಾಥಮೆಟಿಕ್ಸ್ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು EVS ಅಂತ ಹೇಳ್ತಾ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದಾವೆ, ನೋಡ್ತಾ ಹೋಗ್ಬೋದು. ಇದು ಸಸ್ಯ ಮೂಲದ ಆಹಾರ ಪದಾರ್ಥಗಳ ಸರಿಯಾದ ಜೋಡಣೆ ಆಗಿದೆ ಅಂತ ಕೊಟ್ಟಿದ್ದಾರೆ. ಸಸ್ಯ ಮೂಲ ಅಂದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಬೆಣ್ಣೆ, ಮಜ್ಜಿಗೆ ಇದು ಪ್ರಾಣಿ ಮೂಲ, ಹಾಲು ತುಪ್ಪ ಕೂಡ ಪ್ರಾಣಿ ಮೂಲ, ಮೊಟ್ಟೆ ಮಾಂಸ ಪ್ರಾಣಿ ಮೂಲ. ಸರಿಯಾದ ಉತ್ತರ ಧಾನ್ಯಗಳು ಮತ್ತು ತರಕಾರಿಗಳು. ಅಂದರೆ ನೀವಿಲ್ಲಿ ಸಿ ಅಂತ ಬರಿಬೇಕಾಗುತ್ತೆ, ಇಲ್ಲಿ ಅದರ ಒಂದು ಹೆಸರನ್ನ ಬರಿಬೇಕು ವಿದ್ಯಾರ್ಥಿಗಳು. ನೆಕ್ಸ್ಟ್, ಬಾಲಕನೊಬ್ಬನಿಗೆ ಬೊಜ್ಜಿನ ಸಮಸ್ಯೆ ಉಂಟಾಗಿದೆ, ವೈದ್ಯರ ಯಾವ ಸಲಹೆಯಿಂದ ಅದರ ನಿವಾರಣೆ ಸಾಧ್ಯವಿಲ್ಲ? ಅಂದರೆ ಸಾಧ್ಯ ಇರುವುದನ್ನು ಬಿಡಬೇಕು, ಸಾಧ್ಯ ಇಲ್ಲದೆ ಇರೋದನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೋಬೇಕು. ನಿಯಮಿತ ವ್ಯಾಯಾಮ ಮಾಡುವುದು ಸಾಧ್ಯವಿದೆ, ಹಾಗಾಗಿ ಇದು ಬರಲ್ಲ. ಪೋಷಕಾಂಶ ಭರಿತ ಆಹಾರ ಸೇವನೆ ಸಾಧ್ಯವಿದೆ, ನಿಗದಿತ ಸಮಯಕ್ಕೆ ಆಹಾರ ಸೇವನೆ ಕೂಡ ಬೊಜ್ಜು ಸಮಸ್ಯೆ ನಿವಾರಣೆ ಆಗೋಕ್ಕೆ ಕಾರಣ ಆಗುತ್ತೆ. ಬಟ್ ಜಂಕ್ ಫುಡ್ ತಿನ್ನೋದ್ರಿಂದ ಬೊಜ್ಜು ನಿವಾರಣೆ ಆಗೋದಿಲ್ಲ. ಸೊ ಆಪ್ಷನ್ ಡಿನ ನೀವು ಸರಿಯಾದ ಉತ್ತರ ಅಂತೇಳಿ ಬರಿಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ಸೊ ಪ್ರಶ್ನೆನ ನಾವು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ, ನೀವು ಅದನ್ನು ಚೆನ್ನಾಗಿ ಓದ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್, ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ. ವೈಯಕ್ತಿಕ ಅಂತಂದರೆ ಇಂಡಿವಿಜುವಲ್ ಅಂತ, ಒಂದೇ ಇರುವಂತಹ ವಸತಿ ಅಂದರೆ ಇರುವಂತಹ ಸ್ಥಳವನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ. ಇಲ್ಲಿ ನೋಡಿ, ಒಂದೇ ಕುಟುಂಬ ವಾಸಿಸುವಂತಹ ಕಟ್ಟಡ, ಹಲವು ಕುಟುಂಬಗಳು ಒಂದೆಡೆ ವಾಸಿಸುತ್ತವೆ, ಕಡಿಮೆ ಭೂಮಿಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಸತಿ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳು ಒಂದೇ ಕಡೆ ದೊರೆಯುವುದು. ಇವು ಬರೋದಿಲ್ಲ. ಆಪ್ಷನ್ 1 ಕೇವಲ ಒಂದೇ ಕುಟುಂಬ ಅಂದರೆ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಏನು ಕರಿತೀವಿ, ಆ ಒಂದು ಕುಟುಂಬ ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸುವಂತಹ ಸರಿಯಾದ ಹೇಳಿಕೆ. ಸೊ ಆಪ್ಷನ್ ಎ ಅಂತ ನೀವಿಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್, ಮಂಜುಗಡ್ಡೆ, ನೀರು, ನೀರಾವಿ ಮೇಲಿನ ಪ್ರಕ್ರಿಯೆಯನ್ನು ಪ್ರತಿನಿಧಿಸುವ ಸರಿಯಾದ ಹರಿವು ನಕ್ಷೆ ಯಾವುದು ಅಂತ ನಿಮ್ಗೆ ಗೊತ್ತಿದೆ. ಮೊದಲು ಏನಾಗುತ್ತೆ ಅಂದರೆ ಮಂಜುಗಡ್ಡೆ ಅಂತಕ್ಕಂಥದ್ದು ಘನ ವಸ್ತು ಆಗಿರುತ್ತೆ, ಅದನ್ನು ಬಿಸಿ ಮಾಡಿದ ತಕ್ಷಣವೇ ದ್ರವವಾಗುತ್ತೆ, ನಂತರ ಅನಿಲ ಆಗಿ ಪರಿವರ್ತನೆ ಆಗುತ್ತೆ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ.
ನೆಕ್ಸ್ಟ್, ಮನೆಯಲ್ಲಿನ ನೀರಿನ ಪಾತ್ರೆಗೆ ಆಕಸ್ಮಿಕವಾಗಿ ಅಡುಗೆ ಎಣ್ಣೆಯು ಬೆರೆತಿದೆ. ಈ ಪ್ರಕ್ರಿಯೆಯ ಪರಿಣಾಮ ಮತ್ತು ಕಾರಣ ಏನಾಗುತ್ತೆ? ನೀರಿಗೆ ಅಡುಗೆ ಎಣ್ಣೆ ಬೆರೆತರೆ ಏನಾಗುತ್ತೆ? ಎಣ್ಣೆ ನೀರಿನ ಮೇಲೆ ತೇಲುತ್ತೆ, ಹೌದಲ್ವಾ? ಸೊ ಅದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಎಣ್ಣೆಯ ಸಾಂದ್ರತೆ ಕಡಿಮೆ ಇರುತ್ತೆ, ನೀರಿನ ಸಾಂದ್ರತೆ ಏನಾಗುತ್ತೆ? ಹೆಚ್ಚಾಗಿರುತ್ತೆ. ಹಾಗಾಗಿ ಎಣ್ಣೆ ನೀರಿನ ಮೇಲೆ ತೇಲುತ್ತೆ ಅಂತಕ್ಕಂಥದ್ದು. ಎಣ್ಣೆಯ ಸಾಂದ್ರತೆ ಕಡಿಮೆ ಇರೋದ್ರಿಂದ ಎಣ್ಣೆಯು ನೀರಿನ ಮೇಲಿದೆ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ. ಇದು ಮಂಜುಗಡ್ಡೆಗೂ ಕೂಡ ಅನ್ವಯಿಸುತ್ತೆ. ಮಂಜುಗಡ್ಡೆ ನೋಡಿ, ಅದರ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರೋದ್ರಿಂದ ನೀರಿನ ಮೇಲೆ ಅದೇನಾಗುತ್ತೆ? ತೇಲುತ್ತೆ. ನೆಕ್ಸ್ಟ್, ಇದು ನೈಸರ್ಗಿಕ ಧಾತುವಿಗೆ ಒಂದು ಉದಾಹರಣೆಯಾಗಿದೆ. ಸೊ ನೈಸರ್ಗಿಕ ಧಾತು ಅಂದ ತಕ್ಷಣನೇ ಮಣ್ಣು, ನೀರು ಇವು ಧಾತುಗಳಲ್ಲ, ಮಿಶ್ರಣಗಳು. ಸೊ ಇನ್ನೆರಡರಲ್ಲೇ ನಿಮಗೆ ಡೌಟ್ ಬರುತ್ತೆ, ಕಬ್ಬಿಣ ಮತ್ತು ಪ್ಲೋಟೋನಿಯಂ ಅಂತ. ಸೊ ಹಾಗಾಗಿ ಸರಿಯಾದ ಉತ್ತರ ಇದರಲ್ಲಿ ಕಬ್ಬಿಣ ಅಂತ ನೀವು ಆಯ್ಕೆ ಮಾಡ್ಕೋಬೇಕು. ಸೊ ನೈಸರ್ಗಿಕ ಧಾತು ಅಂತಂದರೆ ಸ್ವಾಭಾವಿಕವಾಗಿ ನಮಗೆ ಸಿಗುವಂಥದ್ದು. ಸೊ ಕಬ್ಬಿಣ ಇದಕ್ಕೆ ಸರಿಯಾದ ಉತ್ತರ. ಸೊ ಮತ್ತೊಂದು ಆಯ್ಕೆ ಇತ್ತಲ್ಲ ಪ್ಲೋಟೋನಿಯಂ ಅಂತೇಳಿ, ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಪ್ಲೋಟೋನಿಯಂ ಒಂದು ವಿಕಿರಣಶೀಲ ಮೂಲಧಾತು. ಇದು ಕೃತಕವಾಗಿ ಸೃಷ್ಟಿಸಲ್ಪಟ್ಟಂತಹ ಲೋಹವಾದರೂ ಕೂಡ ಪ್ರಕೃತಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇರುವುದನ್ನು ಕಂಡುಹಿಡಿಯಲಾಯಿತು. ಅಂದರೆ 1971ರಲ್ಲಿ ಇದನ್ನು ಕಂಡುಹಿಡಿದಿದ್ದಾರೆ. ಇದಕ್ಕೆ ಸುಮಾರು 15 ಸಮಸ್ಥಾನಿಗಳು ಅಂದರೆ ಐಸೋಟೋಪ್ಗಳು ಇದ್ದಾವೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಅಣು ವಿದ್ಯುತ್ ಸ್ಥಾವರಗಳಲ್ಲಿ ಇಂಧನವಾಗಿ ಉಪಯೋಗಿಸ್ತಾರೆ, ಬಾಂಬ್ಗಳ ತಯಾರಿಕೆಯಲ್ಲಿ ಬಳಸ್ತಾರೆ ಇತ್ಯಾದಿ ಅಂಶಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇದು ಕೃತಕವಾಗಿ ಸೃಷ್ಟಿಸಲ್ಪಟ್ಟ, ನಮಗೆ ಅಲ್ಲಿ ನೈಸರ್ಗಿಕ ಕೃತಕ ಅನ್ನೋದ್ರ ಬಗ್ಗೆ ಡೌಟ್ ಇತ್ತು. ಸೊ ಕೃತಕವಾಗಿ ಅನ್ನೋದ್ರಿಂದ ಸ್ವಲ್ಪ ಮಟ್ಟಿಗೆ ಕೂಡ ಇದು ಸಿಗುತ್ತೆ, ಹಂಗೆ ನ್ಯಾಚುರಲ್ ಆಗಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಆದಾಗ್ಯೂ ಕೂಡ ಇದು ಸರಿಯಾದ ಉತ್ತರ ಅಲ್ಲ. ಅಂದರೆ ನಿಮಗೆ ಇರುವಂಥ ಆಪ್ಷನಲ್ಲಿ ಕಬ್ಬಿಣ ಸರಿಯಾದ ಉತ್ತರ ಆಗುತ್ತೆ. ಸ್ನೇಹಿತರೆ, ಪ್ಲೋಟೋನಿಯಂ ಅಂತಕ್ಕಂಥದ್ದು ಬರೋದಿಲ್ಲ, ನಿಮಗೆ ಅರ್ಥ ಆಗಿದೆ ಯಾಕೆ ಅಂತ. ನೆಕ್ಸ್ಟು ಮುಂದಿನ ಪ್ರಶ್ನೆ ಈ ಥರ ಇದೆ. ಕಬ್ಬಿಣ ಮತ್ತು ಗಂಧಕಗಳು ಬೆರೆತಾಗ ಅವು ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ಸೊ ಯಾವ ಮೂಲ ಲಕ್ಷಣಗಳನ್ನು ಉಳಿಸ್ಕೊಂಡಿರ್ತವೆ? ಬೆರೆತಿಲ್ಲ ಅಂದಾಗ ಅವನ್ನ ನಾವೇನಂತ ಕರಿತೀವಿ ಅಂದರೆ they are called ಮಿಶ್ರಣಗಳು ಅಂತ ಕರಿತೀವಿ. ಓಕೆನಾ? ಮಿಶ್ರಣಗಳು. ಇನ್ ಕೇಸ್ ಅವು ಬೆರೆತರೆ ನೋಡಿ, ಈಗ ಹೈಡ್ರೋಜನ್ನು H2O ಇದು ಬೆರ್ತಿದೆ, ಇವನ್ನ ನಾವು ಏನಂತ ಕರಿತೀವಿ? ಸಂಯುಕ್ತಗಳು ಅಂತ ಕರಿತೀವಿ. ಈ ರೀತಿಯಾಗಿರ್ತಕ್ಕಂಥವನ್ನ ಒಂದು ಸಮ ಪ್ರಮಾಣದಲ್ಲಿ ಬೆರ್ತಿದ್ದಾವೆ ಅಂತ. ಸೊ ಬೆರೆಯೋದಿಲ್ಲ, ಇಂಡಿವಿಜುವಲ್ ಆಗಿ ನಾವು ಒಂದನ್ನೇ ತಗೊಂಡ್ರೆ ಅವನ ಧಾತುಗಳು ಅಂತ ಕರಿತೀವಿ. ಸೊ ಅದರಲ್ಲಿ ಎಷ್ಟು ಸಂಖ್ಯೆಯ ಅಣುಗಳಿದಾವೋ ಅವನ್ನ ಪರಮಾಣುಗಳು ಅಂತ ಕರಿತೀವಿ. ನಮಗೆ ಮಿಶ್ರಣ ಅಂತ ಹೇಳಿದರೆ ಅದು ಯಾವುದೇ ಥರದ ಲಕ್ಷಣಗಳನ್ನು ಉಳಿಸ್ಕೊಂಡು ಅದೇ ಥರದ ಒರಿಜಿನಲ್ ಕ್ವಾಲಿಟಿ ಇದ್ದು ಜೊತೆಗಿದ್ದರೂ ಕೂಡ ಅವನ್ನ ನಾವು ಮಿಶ್ರಣಗಳು ಅಂತ ಕರಿತೀವಿ. ಸೊ ಇದು ಕೂಡ ನಿಮಗೆ ಪಾಠ ಇದೆ, ಅದನ್ನು ಓದಿರ್ತೀರಿ ಅಂತ ತಿಳ್ಕೊಂತ. ಇನ್ನು TV ರಿಮೋಟ್ಗಳಲ್ಲಿ ಕೆಲಸ ಮಾಡಲು ಸಾಮಾನ್ಯವಾಗಿ ಬಳಸುವಂಥ ಶಕ್ತಿಯ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ TV remote ಅಲ್ಲಿ ನಾವು ಯಾವ ಶಕ್ತಿಯನ್ನು ಬಳಸ್ತೀವಿ ಅಂದರೆ ರಾಸಾಯನಿಕ ಶಕ್ತಿ, ಅಂದರೆ ಬ್ಯಾಟರಿಯನ್ನು ಯೂಸ್ ಮಾಡಿರೋದ್ರಿಂದ. So we are using chemical energy.
ಟಿವಿಯ ರಿಮೋಟ್ಗಳು ಕೆಲಸ ಮಾಡಲು ಸಾಮಾನ್ಯವಾಗಿ ಬಳಸುವಂಥ ಶಕ್ತಿಯ ರೂಪ. ಈಗ ಟಿವಿ ರಿಮೋಟನ್ನು ನಾವು ಬಳಸಬೇಕಾದ್ರೆ ಆ ಟಿವಿಗೆ ರಿಮೋಟ್ಗೆ ಏನು ಬೇಕಪ್ಪ ಅಂದರೆ ಮೇಯ್ನು ಶೆಲ್ ಹಾಕಬೇಕು. ಅಂದರೆ ಆ ಶೆಲ್ಲಲ್ಲಿ ಇರ್ತಕ್ಕಂಥದ್ದು ಯಾವ ವಸ್ತು ವಿದ್ಯುತ್ ಶಕ್ತಿಯನ್ನು ಪ್ರಸಾರ ಮಾಡ್ತಕ್ಕಂಥದ್ದು? ರಾಸಾಯನಿಕ ಶಕ್ತಿ. ಸೊ ಹಾಗಾಗಿ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಪಟ್ಟಿ ಎಕ್ಸ್ ಪಟ್ಟಿಯಲ್ಲಿ ಕೆಲವು ಚಟುವಟಿಕೆಗಳನ್ನು ಮತ್ತು ವೈ ಪಟ್ಟಿಯಲ್ಲಿ ಅದರಿಂದ ಉಳಿಸಬಹುದಾದಂಥ ಶಕ್ತಿಯ ಆಕಾರಗಳನ್ನು ನೀಡಿದೆ. ಇವುಗಳಲ್ಲಿ ಸರಿಯಾಗಿ ಹೊಂದಿಸದ ಜೋಡಿ ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಚಟುವಟಿಕೆಯಿಂದ ನಾವು ಏನನ್ನು ಉಳಿಸ್ತೀವಿ ಅಂತ. ಸೊ ಅದರಲ್ಲಿ ಯಾವುದು ತಪ್ಪಾಗಿರ್ತಕ್ಕಂಥ, ಸರಿಯಾಗಿ ಹೊಂದಿಸದೇ ಇರ್ತಕ್ಕಂಥ ಜೋಡಿ ಯಾವುದು ಅಂತ. ಇಲ್ಲಿ ಮೊದಲನೇ ಆಪ್ಷನನ್ನು ನೀವು ನೋಡ್ಬೋದು. ಹತ್ತಿರದ ಸ್ಥಳಗಳಿಗೆ ನಡ್ಕೊಂಡು ಹೋಗೋದ್ರಿಂದ ಇಂಧನ ಉಳಿತಾಯ ಆಗುತ್ತೆ, ಅದು ಸರಿ. ಬಿಸಿಲಲ್ಲಿ ಕೂದಲ ಒಣಗಿಸೋದ್ರಿಂದ ವಿದ್ಯುತ್ ಶಕ್ತಿ ಉಳಿತಾಯ ಆಗುತ್ತೆ, ಸೊ ಇದು ಕೂಡ ಕರೆಕ್ಟು. ಮಡಿಕೆಯಲ್ಲಿ ನೀರು ತಂಪು ಮಾಡೋದ್ರಿಂದ ಇಂಧನ ಉಳಿತಾಯ ಆಗುತ್ತೆ. ಇನ್ನು ಮೊಬೈಲ್ ಫೋನ್ ಕಡಿಮೆ ಬಳಸೋದ್ರಿಂದ ರಾಸಾಯನಿಕ ಶಕ್ತಿ ಉಳಿತಾಯ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಈಗ ನಿಮಗೆ ಡೌಟ್, ಇವಂತೂ ಕೂದಲನ್ನು ಒಣಗಿಸುವುದು ಇದು ಕರೆಕ್ಟ್ ಇದೆ. ಇನ್ನು ಇವೆರಡರಲ್ಲಿ ನಿಮಗೆ ಡೌಟ್ ಬರುತ್ತೆ. ಸೊ ಯಾವುದು ಸರಿಯಾದ ಉತ್ತರ ಅಂತ ಅಂದರೆ ಮಡಿಕೆಯಲ್ಲಿ ನೀರನ್ನು ತಂಪು ಮಾಡ್ತಕ್ಕಂಥದ್ರಿಂದ ಏನು ಉಳಿತಾಯ ಆಗುತ್ತೆ? ಅಲ್ಲಿ ವಿದ್ಯುತ್ ಶಕ್ತಿ ಉಳಿತಾಯ ಆಗುತ್ತೆ. ಅಂದರೆ ನಾವು ಏನು ಫ್ರಿಜ್ಜನ್ನು ಯೂಸ್ ಮಾಡ್ತೀವಿ, ಹಾಗಾಗಿ ವಿದ್ಯುತ್ ಶಕ್ತಿ ಅಂತ ಇರಬೇಕಿತ್ತು, ಬದಲಾಗಿ ಇಂಧನ ಶಕ್ತಿ ಅಂತ ಇದೆ. ಸೊ ಹಾಗಾಗಿ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ ಬಳಸೋದ್ರಿಂದ ರಾಸಾಯನಿಕ ಶಕ್ತಿ, ಅದು ಕೂಡ ಬ್ಯಾಟ್ರಿ ಇರುತ್ತೆ. ಸೊ ಬ್ಯಾಟ್ರಿಗೆ ಎಲೆಕ್ಟ್ರಿಕಲ್ ಚಾರ್ಜನ್ನು ಬಳಸ್ತೀವಿ ಅಫ್ಕೋರ್ಸ್, ಬಟ್ ಬ್ಯಾಟ್ರಿನೇ ಅದು ಸರಿಯಾದ ಉತ್ತರ. ತುಂಬಾ ಬಳಸೋದ್ರಿಂದ ಮೊಬೈಲ್ ಬ್ಯಾಟ್ರಿ ಅಥವಾ ಅದಕ್ಕೆ ತಕ್ಕಂಥ ಲಿಕ್ವಿಡ್ಡು ಹಾಳಾಗುತ್ತೆ ಅನ್ನೋದು ನೀವು ಕೂಡ ಕೇಳಿದಿರಿ. ಸೊ ಆ್ಯಸ್ ಪಾಸಿಬಲ್ ಆ್ಯಸ್ ನಾವು ಮೊಬೈಲನ್ನು ಕಡಿಮೆ ಬಳಸಬೇಕು. ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ, ಅಂದರೆ ಮಿಸ್ ಮ್ಯಾಚಿಂಗ್ ಆಗಿರ್ತಕ್ಕಂಥದ್ದು ಅದೇನೇ. ನೀವು ಬೇಕಾದರೆ ನಿಮಗೆ ಡೌಟ್ ಇದ್ದರೆ ಅದನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ನೋಡೋಣ ಉತ್ತರಗಳನ್ನು ಯಾವುದು ಸರಿ ಇದೆ ಅದನ್ನು ನಾನು ಮತ್ತೊಂದು ಸರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕುವಂಥ ಪ್ರಯತ್ನ ಮಾಡ್ತೇನೆ. ಮುಂದಿನ ಪ್ರಶ್ನೆ, ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿರ್ತಕ್ಕಂತಹ ಗ್ರಹ. ಸೊ ಇದು ನೀವು ಗ್ರಹಗಳನ್ನು ನೋಡೋದಾದರೆ ತುಂಬ ಹತ್ತಿರ ಇರ್ತಕ್ಕಂಥದ್ದು ಬುಧ ಗ್ರಹ. ಸೊ ಅದ್ರ ಪ್ಯಾಟರ್ನ್ ನೆಕ್ಸ್ಟ್ ಒಂದು ಚಿತ್ರ ಕೊಡ್ತಾರೆ, ಅದನ್ನು ನಾನು ಅಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕೆ ನೀವು ಪರೀಕ್ಷೆಗೆ ಓದೋರಾದರೆ ಹತ್ತಿರ ಇರ್ತಕ್ಕಂಥದ್ದು ಯಾವುದು, ದೂರ ಇರ್ತಕ್ಕಂಥದ್ದು ಯಾವುದು, ದೊಡ್ಡದು ಯಾವುದು, ಚಿಕ್ಕದು ಯಾವುದು, ಆಮೇಲೆ ತುಂಬ ಸುಂದರವಾಗಿ ಕಾಣುವಂಥದ್ದು ಯಾವುದು, ಕೆಂಪುದು ಯಾವುದು, ಕೆಂಪು ಗ್ರಹ ಯಾವುದು, ಈ ಥರದ್ದೆಲ್ಲ ಉಂಗುರ ವ್ಯವಸ್ಥೆ ಇರ್ತಕ್ಕಂಥದ್ದು ಯಾವುದು, ಭೂಮಿಯ ಅವಳಿ ಗ್ರಹ, ಈ ಥರದ್ದೆಲ್ಲ ಕೇಳ್ತಾರೆ. ಅವನು ಕೂಡ ನೀವು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು, ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿ ಸಮತಟ್ಟಾದ ನೀಳ ಹಾಗೂ ವಿಶಾಲವಾದ ಭಾಗಗಳು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ನಾವು ಏನಂತ ಕರಿತೀವಿ ಅಂತ. ಸರಿಯಾದ ಉತ್ತರ ಪರ್ವತ ಶ್ರೇಣಿಗಳು ಅಂತ ಕರಿತೀವಿ.
ಸೊ ಪರ್ವತ ಶ್ರೇಣಿಗಳು, ಹಿಮಾಲಯ ಪರ್ವತ ಶ್ರೇಣಿಗಳು ಅಂದರೆ ಸುಮಾರು ಸಾವಿರಾರು ಕಿಲೋಮೀಟರ್ವರೆಗೆ ಹಬ್ಬಿರ್ತವೆ. ಬಟ್ ಇಲ್ಲಿ ಪ್ರಶ್ನೆ ಅದಲ್ಲ, ಆ್ಯಕ್ಚುಲಿ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ ನೀಳ ಹಾಗೂ ವಿಶಾಲವಾದ ಭಾಗಗಳು ಅಂತ ಕೇಳಿದಾರಲ್ವ. ಸೊ ಅದಕ್ಕೆ ಸರಿಯಾದ ಉತ್ತರ ಡೋನ್ ಅಂತೀವಿ, ಅಥವಾ ಇದರಲ್ಲಿ ಉದಾಹರಣೆ ಡೆಹ್ರಾಡೂನನ್ನು ನೀವು ನೋಡಿರ್ಬೋದು. ಸೊ ಹಾಗಾಗಿ ಡೋನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ, ಆಪ್ಷನ್ ಸಿ. ಓಕೆ, ಸೊ ಪರ್ವತ ಶ್ರೇಣಿಗಳಲ್ಲ, ಡೋನ್ ಅಂತಕ್ಕಂಥದ್ದು. ಸೊ ನೆಕ್ಸ್ಟು, ಇದು ಒಂದು ಕೇಂದ್ರಾಡಳಿತ ಪ್ರದೇಶವಲ್ಲ. ನಾನು ಕೇಂದ್ರಾಡಳಿತ ಪ್ರದೇಶಗಳ ಲೀಸ್ಟನ್ನು ಕೊಟ್ಟಿದ್ದೀನಿ. ಡಿಯು, ಡಮನ್, ದಾದ್ರಾ ನಗರ ಹಾವೇಲಿ, ಚಂಡೀಗಢ, ಲಕ್ಷದ್ವೀಪ, ಪುದುಚೇರಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಅಂತ. ಸೊ ಅದರಲ್ಲಿ ಇಲ್ಲದೆ ಇರತಕ್ಕಂಥದ್ದು ಮಣಿಪುರ ಅಂತ. ಸೊ ಮಣಿಪುರ ಇದಕ್ಕೆ ಸರಿಯಾದ ಉತ್ತರ. ಇನ್ನು 2-3 ವಾಕ್ಯದಲ್ಲಿ ನಾನೇ ಉತ್ತರ ಆಲ್ರೆಡಿ ನಿಮಗೆ ಬರೆದಿದ್ದೀನಿ, ಓದ್ಕೊಳ್ಬೋದು ನೀವು. ಶೀತಕ ಸಂಗ್ರಹಣೆ ವ್ಯವಸ್ಥೆ ಇಲ್ಲದ ಮನೆಗಳಲ್ಲಿ ಆಹಾರ ಪದಾರ್ಥಗಳು ಕೆಡದಂತೆ ಸಂರಕ್ಷಿಸುವಂತಹ ಎರಡು ವಿವಿಧ ಕ್ರಮಗಳನ್ನು ಉದಾಹರಣೆಯೊಂದಿಗೆ ಚರ್ಚಿಸಿ ಅಂತ, ಅಂದರೆ ಸೂಚಿಸಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಉಪ್ಪಿನಕಾಯಿನ ಕೆಡದಂಗೆ ಇಡಲಿಕ್ಕೆ ಉಪ್ಪನ್ನು ಹಾಕ್ತಾರೆ. ಅದೇ ರೀತಿ ಹಣ್ಣುಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಕ್ಕರೆಯಂತಹ ವಸ್ತುವನ್ನು ಬಳಸಲಾಗುತ್ತೆ. ನೆಕ್ಸ್ಟ್ ದ್ರಾಕ್ಷಿ ಹಣ್ಣನ್ನು ಒಣಗಿಸಿ ಒಣ ದ್ರಾಕ್ಷಿಯನ್ನು ಬಳಸ್ತಾರೆ, ಅದರಿಂದ ಕೂಡ ಅದು ಕೆಟ್ಟು ಹೋಗೋದಿಲ್ಲ. ಇನ್ನು ನಿಮ್ಮ ಧಾನ್ಯಗಳನ್ನು ಕೂಡ ನೋಡ್ಬೋದು, ಒಣಗಿಸಿ ಬಿಸಿಲಲ್ಲಿ ಹಾಗೆ ಇಟ್ಕೊತಾರೆ. ರೊಟ್ಟಿ ಆಗಿರ್ಬೋದು, ಅದನ್ನು ಕೂಡ ಒಣಗಿಸಿ ಇಟ್ಕೊತಾರೆ. ನೀವು ಯಾವುದಾದ್ರೂ ಬೆಸ್ಟ್ ಎರಡನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಹಳ್ಳಿಯೊಂದು ಉತ್ತಮ ಗ್ರಾಮ ಪ್ರಶಸ್ತಿಗೆ ಭಾಜನವಾಗಿದೆ. ಆ ಪ್ರಶಸ್ತಿಗೆ ಅರ್ಹವಾಗಲಿಕ್ಕೆ ಆ ಗ್ರಾಮವು ಹೊಂದಿರಬೇಕಾದ 4 ಅಂಶಗಳು ಅಂತ ಕೊಟ್ಟಿದ್ದಾರೆ. ಮುಖ್ಯವಾಗಿ ಚರಂಡಿ ವ್ಯವಸ್ಥೆ ಚೆನ್ನಾಗಿರಬೇಕು, ಹಾಗೆ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಆಗಬೇಕು, ಗ್ರಾಮಗಳು ಸ್ವಚ್ಛತೆ ಮತ್ತು ನೈರ್ಮಲ್ಯದಿಂದ ಇರಬೇಕು, ರಸ್ತೆಗಳು ಮತ್ತು ಬೀದಿ ದೀಪಗಳು ಚೆನ್ನಾಗಿರಬೇಕು. ಇದೆಲ್ಲನೂ ಇದ್ದರೆ ಪ್ರಮುಖವಾಗಿ ಹೇಳೋದಾದರೆ ಆ ಒಂದು ಹಳ್ಳಿಯನ್ನು ಉತ್ತಮ ಗ್ರಾಮ ಅಂಥೇಳಿ ಕರಿತೀವಿ. ಹೌದಲ್ಲ, ಬೇಸಿಕ್ ನೀಡ್ ಇರಬೇಕು ಅಂತ. ನೆಕ್ಸ್ಟ್ ದ್ರವ್ಯದ ಎರಡು ಲಕ್ಷಣಗಳನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ದ್ರವ್ಯವು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ ಹಾಗೂ ತೂಕವನ್ನು ಹೊಂದಿದೆ, ಇದೇ ಎರಡು ಲಕ್ಷಣ. ನೆಕ್ಸ್ಟು, ಸಂಪೂರ್ಣ ಸಾಂಬಾರು ತುಂಬಿದ ಪಾತ್ರೆಯಲ್ಲಿ ನಾವು ಉಪ್ಪನ್ನು ಹಾಕಿದರೂ ಕೂಡ ಸಾಂಬಾರು ಹೊರಗೆ ಚೆಲ್ಲೋದಿಲ್ಲ, ಯಾಕೆ ಅಂತ. ಸೊ ಉಪ್ಪಿನ ಪ್ರಮಾಣ ನಾವೇನು ತುಂಬ ಹಾಕೋದಿಲ್ಲ, ಸ್ವಲ್ಪ ಹಾಕಿರ್ತೀವಿ. ಉಪ್ಪನ್ನು ನಾವು ಕಡಿಮೆ ಪ್ರಮಾಣದಲ್ಲಿ ಹಾಕಿರ್ತೀವಿ. ಜೊತೆಗೆ ಉಪ್ಪು ನೀರಿನಲ್ಲಿ ಕರಗುತ್ತೆ, ಹಾಗಾಗಿ ಸಾಂಬಾರದು ಚೆಲ್ಲೋದಿಲ್ಲ. ಹಾಗೂ ನಾವು ಹಾಕಿರ್ತಕ್ಕಂಥ ಪ್ರಮಾಣ ತುಂಬ ಕಡಿಮೆ ಇರುತ್ತೆ. ಅದೇ ನೀವು ಉಪ್ಪು ಹಾಕೋದಾದರೆ ಒಂದು ಚೀಲ ಹಾಕಿ ನೋಡಿ, ಖಂಡಿತ ಚೆಲ್ಲೇ ಚೆಲ್ಲುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ನಾವು ಹಾಕೋದ್ರಿಂದ ನಾವು ಆ ಲವಣ ಅದರಲ್ಲಿ ಕರಗಿ ಸಾಂಬಾರು ಚೆಲ್ಲೋದಿಲ್ಲ. ನೆಕ್ಸ್ಟ್, 4 ಸಂಯುಕ್ತ ವಸ್ತುಗಳಿಗೆ ಅದಕ್ಕೆ ಏನಾದರೂ ನಿಮಗೆ ಸೈಂಟಿಫಿಕ್ ಆನ್ಸರ್ ಏನಾದರೂ ಗೊತ್ತಿದ್ದರೆ ಇದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಪ್ರಶ್ನೆ ಸಂಖ್ಯೆ 16. ಇನ್ನು 4 ಸಂಯುಕ್ತ ವಸ್ತುಗಳಿಗೆ ಉದಾಹರಣೆ ಕೊಡಿ ಅಂತ ಕೊಟ್ಟಿದ್ದಾರೆ. ನಾನು ಇಲ್ಲಿ ಬರೆದಿದ್ದೀನಿ. ಅಡಿಗೆ ಉಪ್ಪು NaCl, H2O, ನೀರು, ಇಂಗಾಲ ಡೈಆಕ್ಸೈಡ್, ಹಾಗೆ ಸಕ್ಕರೆ C6H12O6 ಅಂತ ಕರಿತೀವಿ. ಸೊ ಗ್ಲೂಕೋಸ್, ಸಕ್ಕರೆ ಎಲ್ಲ ಒಂದೇ. ಇವೆಲ್ಲವೂ ಕೂಡ ಏನಾಗುತ್ತೆ ಅಂತ ಹೇಳಿದರೆ ಬೇರೆ ಬೇರೆ ಸಂಯುಕ್ತಗಳನ್ನು ಹೊಂದಿರತಕ್ಕಂಥದ್ದು. NaCl ಆಗಿರ್ಬೋದು, H2O ಆಗಿರ್ಬೋದು, CO2 ಆಗಿರ್ಬೋದು, ಇನ್ನು C6H12O6. ನೋಡಿ, ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ ಅನ್ನು ಹೊಂದಿರತಕ್ಕಂಥದ್ದು ಸಕ್ಕರೆ. ಇವೆಲ್ಲವೂ ಕೂಡ ಸೇರಿ ಒಂದು ಸಂಯುಕ್ತ ಆಗಿದೆ. ಈ ಥರ ಸಂಯುಕ್ತ ವಸ್ತುಗಳಿಗೆ ನೀವು ಬೇರೆ ಬೇರೆ ಉದಾಹರಣೆಗಳನ್ನು ಕೂಡ ಕೊಡ್ಬೋದು. ನಾನಿಲ್ಲಿ ಒಂದು ನಾಲ್ಕನ್ನು ಸೆಲೆಕ್ಷನ್ ಮಾಡಿದ್ದೀನಿ. ಇನ್ನು ಸ್ನಾಯು ಶಕ್ತಿಯಿಂದ ಮಾಡುವ ನಾಲ್ಕು ಕೆಲಸಗಳು ಅಂದರೆ ನೀವೇನು ಮಾಡ್ತೀರಲ್ಲ, ಕೈಯಿಂದ ಮಾಡುವಂಥ ಕೆಲಸಗಳು, ಅದನ್ನು ಬರಿಬೇಕು. ಕಾಲಿಂದ ನಡ್ಕೊಂಡು ಹೋಗ್ತೀವಿ, ನಡೆಯುವುದು, ಓಡುವುದು, ಮೆಟ್ಟಿಲು ಹತ್ತೋದು, ಸೈಕಲ್ ತುಳಿಯೋದು, ಇನ್ನು ವಸ್ತುಗಳನ್ನು ನೂಕೋದು, ಎಳೆಯೋದು, ಮೇಲೆ ಕೆತ್ತುವುದು, ಇವೆಲ್ಲವೂ ಕೂಡ ಸ್ನಾಯು ಶಕ್ತಿಯಿಂದ ಮಾಡ್ತೀವಿ. ಸೊ ಇಲ್ಲಿ ರಿಮೋಟ್ ಪ್ರಶ್ನೆ ಕೇಳಿದಾಗ ಅಲ್ಲೂ ಕೂಡ ಅಯ್ಯೋ ರಿಮೋಟ್ನ ಕೈಯಲ್ಲಿ ಒತ್ತೀವಲ್ವ, ಅಲ್ಲೂ ಸ್ನಾಯು ಶಕ್ತಿ ಯೂಸ್ ಆಗುತ್ತೆ ಅಂತ. ಬಟ್ ನೀವು ರಿಮೋಟ್ನ ಒತ್ತಿದ್ರು ಕೂಡ ಅದರಲ್ಲಿ ಶೆಲ್ ಇಲ್ಲ ಅಂದರೆ ರಿಮೋಟ್ ಕೆಲಸ ಮಾಡಲ್ಲ. ಇನ್ಫ್ರಾರೆಡ್ ರೇಡಿಯೇಷನ್ಸ್ ಟೆಕ್ನಾಲಜಿ ಇರುತ್ತೆ, ಬಟ್ ಅಲ್ಲಿ ಪವರ್ ಯಾವುದು ಅಂದರೆ ರಾಸಾಯನಿಕ ಅಂತಲೇ ಹೇಳಬೇಕು. ಬಟ್ ಇಲ್ಲಿ ಸ್ನಾಯು ಶಕ್ತಿಯಿಂದ ಕೆಲಸ ಮಾಡ್ತಕ್ಕಂಥದ್ದು, ಇವನ್ ಬಿಟ್ಟು ಬೇರೆ ಯಾವುದಾದ್ರೂ ನೀವು ಬರಿಬೋದು. ಇನ್ನು ಕೋಷ್ಟಕವನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ. ನಾನು ಆಲ್ರೆಡಿ ಭರ್ತಿ ಮಾಡಿಬಿಟ್ಟಿದ್ದೀನಿ. ಶಕ್ತಿಯ ರೂಪ, ಬದಲಾದ ಶಕ್ತಿಯ ರೂಪ, ಇನ್ನು ಚಟುವಟಿಕೆ. ಸ್ನಾಯು ಶಕ್ತಿಯಿಂದ ಏನಾಗುತ್ತೆ? ಯಾಂತ್ರಿಕ ಶಕ್ತಿ ಬದಲಾಗುತ್ತೆ, ಅಂದರೆ ವಸ್ತುಗಳನ್ನು ಎಳಿತಕ್ಕಂಥದ್ದು. ನೋಡಿ ಇಲ್ಲಿ ಎಳೆಯೋದು. ವಿದ್ಯುತ್ ಶಕ್ತಿಯಿಂದ ನಾನು ಫ್ಯಾನ್ ತಿರುಗುತ್ತೆ, ಅದರಿಂದ ಯಾಂತ್ರಿಕ ಶಕ್ತಿ ಆಗುತ್ತೆ. ಸೌರಶಕ್ತಿಯು ಉಷ್ಣ ಶಕ್ತಿಯಾಗಿ ಬದಲಾವಣೆ ಆಗುತ್ತೆ, ಅಂದರೆ ಧಾನ್ಯಗಳನ್ನು ಒಣಗಿಸ್ತಾರೆ ಅಂತ, ಹೌದಲ್ವಾ? ನೆಕ್ಸ್ಟ್, ಇಂಧನ ಶಕ್ತಿ ಉಷ್ಣ ಶಕ್ತಿ ಆಗುತ್ತೆ ಅಂದರೆ ಒಂದು ಉದಾಹರಣೆ ಏನಪ್ಪ ಅಂದರೆ ಒಲೆ ಉರಿಸ್ತಕ್ಕಂಥದ್ದು, ಅದರಿಂದ ಇಂಧನ ಉಷ್ಣವಾಗಿ ಪರಿವರ್ತನೆಯಾಗಿ ಕೆಲಸ ಮಾಡುತ್ತೆ. ಇಷ್ಟು ನಾನಿಲ್ಲಿ ಉತ್ತರ ಬರೆದಿದ್ದೀನಿ. ಇವು ಚಟುವಟಿಕೆಯನ್ನು ಬೇರೆನೂ ಕೂಡ ನೀವು ಬರಿಬೋದು, ಆದರೆ ಮ್ಯಾಕ್ಸಿಮಮ್ ಇದೇ ಥರದ ಉತ್ತರಗಳು ನೀವು ನಿರೀಕ್ಷೆ ಮಾಡ್ಬೋದು. ನೆಕ್ಸ್ಟ್, ಸೌರವ್ಯೂಹದ ಚಿತ್ರ ರಚಿಸಿ ಆಕಾಶ ಕಾಯಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕೆಂಪು ಗ್ರಹ ಯುರೇನಸ್ ಕೊಟ್ಟಿದ್ದಾರೆ. ನಾನು ಇಲ್ಲಿ ಸೌರವ್ಯೂಹದ ಚಿತ್ರ ಬರೀಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಮೊದಲಿಗೆ ಸೂರ್ಯ ಬರೆದಿದ್ದೀನಿ. ಅದಾದ ನಂತರ ಒಂದು ಕಕ್ಷೆ, 2, 3, 4, 5, 6, 7, 8 ಕಕ್ಷೆಗಳನ್ನು ಬರೆದಿದ್ದೀನಿ. ಮೊದಲನೇದು ಬುಧ, ಆಮೇಲೆ ಶುಕ್ರ, ಭೂಮಿ, ಮಂಗಳ. ಕೆಂಪು ಗ್ರಹ ಅಂದರೆ ಮಂಗಳ. ಸೊ ಮಂಗಳನ ಹೈಲೈಟ್ ಮಾಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಮಂಗಳ ಆದಮೇಲೆ 1, 2, 3, ಲಾಸ್ಟಿಂದ ಎರಡನೇದು ಯುರೇನಸ್ ಆಗಿರುತ್ತೆ. ಸೊ ಯುರೇನಸ್ಸನ್ನು ಕೂಡ ನಾನಿಲ್ಲಿ ಗುರುತು ಮಾಡಿದ್ದೀನಿ, ಬಿ ಅಂತ ಬರೆದಿದ್ದೀನಿ. ಬಿ ಅಂದರೆ ಯುರೇನಸ್ ಅಂತ ಗೊತ್ತಾಯ್ತಾ? ಸೊ ನೀವು ಕೂಡ ಇದೇ ಥರದ ಒಂದು ಪ್ಯಾಟರ್ನನ್ನು ಹಾಕಿ ಚಿತ್ರನ ಬರೀರಿ. ಇನ್ನು ನಮ್ಮ ರಾಜ್ಯದ ಯಾವುದಾದ್ರು 4 ನದಿಗಳನ್ನು ಹೆಸರಿಸಿ. ಸಾಕಷ್ಟು ನದಿಗಳಿದ್ದಾವೆ, ಅದರಲ್ಲಿ ಪ್ರಮುಖವಾಗಿ ನಾನು ಕಾವೇರಿ, ವೇದಾವತಿ, ಶರಾವತಿ, ಘಟಪ್ರಭಾ. ಕಾವೇರಿ ನದಿ ನಿಮಗೆಲ್ಲ ಗೊತ್ತಿದೆ. ವೇದಾವತಿ ನಮ್ಮ ಹಿರಿಯೂರು ಮೇಲೆ ಹಸಿ ಹಾದು ಹೋಗುತ್ತೆ ಚಿತ್ರದುರ್ಗ ಜಿಲ್ಲೆಯಲ್ಲಿ, ಹಾಗಾಗಿ ಅದನ್ನು ಬರೆದಿದ್ದೀನಿ. ಶರಾವತಿ ನೀವು ಕೇಳಿರಬೇಕು. ಇನ್ನು ಘಟಪ್ರಭಾ ನದಿ, ಸೊ ಘಟಪ್ರಭಾ ಕೇಳಿದಿರಾ? ಇದು ಕೂಡ ಉತ್ತರ ಕರ್ನಾಟಕದಲ್ಲಿ ಎಸ್ಪೆಷಲಿ ಬೆಳಗಾವಿ ಜಿಲ್ಲೆಯಲ್ಲಿ ಹರಿಯುತ್ತೆ.
ಭಾರತ ಸರ್ಕಾರವು ಸಾಧಕರಿಗೆ ರಾಷ್ಟ್ರಮಟ್ಟದಲ್ಲಿ ನೀಡುವಂಥ ಯಾವ್ದಾದ್ರು 4 ಗೌರವ ಪ್ರಶಸ್ತಿಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟೆ. ನಾನು ಅದರಲ್ಲಿ ಟಾಪ್ 4 ಪ್ರಶಸ್ತಿಗಳನ್ನು ನಾನಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ಭಾರತ ರತ್ನ ಪ್ರಶಸ್ತಿ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ ಪ್ರಶಸ್ತಿಗಳು. ಇವನ್ ಬಿಟ್ಟು ಇನ್ನೂ ಅನೇಕ ಪ್ರಶಸ್ತಿಗಳನ್ನು ಕೊಡ್ತಾರೆ. ಶೌರ್ಯ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿ, ಇವೆಲ್ಲ ಪುರಸ್ಕಾರಗಳನ್ನು ಕೊಟ್ಟಿರ್ತಾರೆ. ನೀವು ಯಾವುದಾದ್ರೂ ಕೂಡ ನಿಮಗೆ ನೆನಪಿರತಕ್ಕಂತಹ ರಾಷ್ಟ್ರ ಮಟ್ಟದಲ್ಲಿ ಕೊಡುವಂಥ ಪ್ರಶಸ್ತಿಗಳನ್ನು ನೀವು ಬರಿಬೇಕಾಗತ್ತೆ. ಆಟದಲ್ಲಿ ಅಥವಾ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆಲ್ಲ ಕೊಡ್ತಾರೆ. ಇದೀಗ ಭಾರತ ರತ್ನ ಪ್ರಶಸ್ತಿ ನಿಮ್ಮ ಪರೀಕ್ಷೆ ಸಂದರ್ಭದಲ್ಲಿ ಕೇಳ್ಬೋದು. LK Advani ಅವರಿಗೆ ಕೊಟ್ಟಿದ್ದಾರೆ, ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ, ಹಿರಿಯ ನಾಯಕರು, BJP ಸರ್ಕಾರದಲ್ಲಿ ಇದ್ದಂಥವರು. ನರೇಂದ್ರ ಮೋದಿಯವರು ಅದನ್ನು ಟ್ವೀಟ್ ಮುಖಾಂತರ ಇದೀಗ ತಿಳಿಸಿದ್ದಾರೆ. ನಿಮ್ಮ ಪರೀಕ್ಷೆ ಸಂದರ್ಭದಲ್ಲಿ ಏನಾದರೂ ಆ ಪ್ರಶ್ನೆ ಕೂಡ ಕೇಳುವ ಸಾಧ್ಯತೆ ಇರುತ್ತೆ GK ವಿಭಾಗದಲ್ಲಿ, ಅಥವಾ ಮೊರಾರ್ಜಿ ದೇಸಾಯಿಯಲ್ಲಿ ಕೂಡ ಕೇಳುವ ಸಾಧ್ಯತೆ ಇರುತ್ತೆ, ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ. ಇದಿಷ್ಟು ಪ್ರಶಸ್ತಿಗಳ ಬಗ್ಗೆ ಆಯಿತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಮೈದಾನ ಪ್ರದೇಶಗಳಲ್ಲಿ ವಾಸ್ತುಶಿಲ್ಪಗಳ ರಚನೆಗೆ ಸಹಕಾರಿಯಾಗಿರುವ 4 ಅಂಶಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ನಾನು ಟೆಕ್ಸ್ಟ್ ಬುಕ್ಕಲ್ಲಿ ಹೇಗಿದೆಯೋ ಹಾಗೆ ಟೈಪ್ ಮಾಡಿದ್ದೀನಿ. ವಾಸ್ತುಶಿಲ್ಪಗಳ ರಚನೆಗೆ ಮೈದಾನ ಪ್ರದೇಶಗಳು ಹೆಚ್ಚು ಸಹಕಾರಿ. ಇವು ಸಮತಟ್ಟಾಗಿರುವ ಕಾರಣ ವಿಶಾಲ ವಿನ್ಯಾಸದ ಕಟ್ಟಡಗಳ ನಿರ್ಮಾಣ ಸುಲಭ ಆಗುತ್ತೆ. ಪ್ರಕೃತಿದತ್ತವಾಗಿ ಆಯಾ ಭಾಗಗಳಲ್ಲಿ ದೊರೆತಕ್ಕಂತಹ ಮರಳು, ಲೋಹ, ವಿವಿಧ ಶಿಲೆಗಳು, ಮರಮುಟ್ಟುಗಳು, ಸಸ್ಯಜನ್ಯ ನಾರುಗಳು, ಮಣ್ಣು, ಯೋಗ್ಯವಾದ ನೆಲ ಮತ್ತು ಕುಶಲಕರ್ಮಿಗಳು ಕೂಡ ಸಿಗ್ತಾರೆ. ಇವೆಲ್ಲದ ಕಾರಣದಿಂದಾಗಿ ವಾಸ್ತುಶಿಲ್ಪಗಳ ರಚನೆಗೆ ತುಂಬ ಸಹಕಾರಿಯಾಗಿದೆ. ಈ ಅಂಶಗಳಲ್ಲಿ ನಿಮ್ಗೆ ಏನಾದರೂ ನೆನಪಿದ್ರೆ ಅಷ್ಟು ಅಂಶಗಳನ್ನು, ಪ್ರಮುಖವಾಗಿ 4 ಅಂಶಗಳನ್ನು ಬರೀರಿ. ಕ್ಲಿಯರ್? ನೆಕ್ಸ್ಟ್ ಕೊಟ್ಟಿರ್ತಕ್ಕಂಥ ಭಾರತ ನಕ್ಷೆಯಲ್ಲಿ ಕೆಳಗಿನ ಪ್ರದೇಶಗಳನ್ನು ಅಥವಾ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ದಕ್ಷಿಣ ಭಾರತದ ದಕ್ಷಿಣದ ನೆರೆ ರಾಷ್ಟ್ರ, ಭಾರತದ ಪಶ್ಚಿಮಕ್ಕಿರುವಂಥ ಸಮುದ್ರ, ಭಾರತದ ರಾಜಧಾನಿ, ಇನ್ನು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ನಾನು ಇಲ್ಲಿ ಗುರುತಿಸಿದ್ದೀನಿ ದೆಹಲಿ, ಓಕೆನಾ, ಅದು ಸಿ, ಬಿ ಬಂದು ಅರಬ್ಬಿ ಸಮುದ್ರ, ಇದು ಕೂಡ ಗುರುತಿಸಿದ್ದೀನಿ. ಇನ್ನು ಎ ಫಸ್ಟ್ನೇದು ಶ್ರೀಲಂಕಾ, ಅಂಡಮಾನ್ ನಿಕೋಬಾರನ್ನು ಇಲ್ಲಿ ನಾನು ಸೂಚಿಸಿದ್ದೀನಿ. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಒಂದು ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ, ಇದು ಒಂದು ಮಾಡೆಲ್ ಕ್ವಶನ್ ಪೇಪರ್. ಇದೇ ಥರನೇ ನೀವು ಬೇರೆ ಬೇರೆ ಪ್ರಶ್ನೆಗಳನ್ನು ನಿರೀಕ್ಷೆ ಮಾಡ್ಬೋದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಈಗಿನ ವಿಡಿಯೋ. ಈ ಒಂದು ವಿಡಿಯೋ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೆ ಯಾರೆಲ್ಲ ಅಭ್ಯಾಸ ಮಾಡ್ತಾ ಇದ್ದಾರೆ ಅವರಿಗೂ ಕೂಡ ಇದನ್ನು ಸೆಂಡ್ ಮಾಡಿ. ಮತ್ತು D.Ed ಆಗಿದ್ದು ಪೇಪರ್ 1 TET ಬರಿತಿರ್ತಕ್ಕಂಥವ್ರಿಗೆ, ಅವರು ಅಯ್ಯೋ ಇದು 5ನೇ ಕ್ಲಾಸಿಗೆ ಮಾತ್ರ ನನಗಿಲ್ಲ ಅಂತ ತಿಳ್ಕೊಬೇಡಿ, ನಿಮಗೂ ಕೂಡ ಇರುತ್ತೆ. ಎಷ್ಟೋ ಪ್ರಶ್ನೆಗಳನ್ನು ನಾವು ಕೂಡ ಉತ್ತರ ಮಾಡಲಿಕ್ಕಾಗಲ್ಲ. ಬೆಟರ್ 4th ಮತ್ತು 5th EVS ಬುಕ್ಕನ್ನು ನೀವು ಸ್ಟಡಿ ಮಾಡಿ ಮತ್ತು ಈ ಥರದ ಪ್ರಶ್ನೆ ಪತ್ರಿಕೆಗಳನ್ನು ಸ್ವಂತ ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. TET ಹಾಗೂ ಒಂದು CET ಶಿಕ್ಷಕರ ನೇಮಕಾತಿಗೆ ಹೆಲ್ಪ್ಫುಲ್ ಆಗಿರುತ್ತೆ. ಇನ್ನು ಪೊಲೀಸ್ ಇತ್ಯಾದಿ ಸ್ಪರ್ಧಾತ್ಮಕ ಪರೀಕ್ಷೆಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much. Have a nice day. Bye.